ನಮಸ್ತೆ, ನಾನು sangeeta Hegde Yellapuaraದಿಂದ. ನಾನಿವತ್ತು ಒಂದು ಸಾಂಪ್ರದಾಯಿಕವಾದ ಸಿಹಿ ತಿಂಡಿನ ಮಾಡ್ತಾಯಿದ್ದೀನಿ. ಇದು ಕಾಯಿ ಕಡುಬು ಅಥವಾ ಅರಿಶಿನ ಎಲೆಯಿಂದ ಮಾಡಬಹುದಾದಂಥ ಕಡುಬು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಮೊದಲು ಒಂದು ಕಪ್ಪಷ್ಟು ದೋಸೆ ಅಕ್ಕಿನ ನಾನು ಒಂದು 4 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಚೆನ್ನಾಗಿ ತೊಳೆದೇ ನೆನೆಸಿಟ್ಟಿದ್ದೆ. ಈಗ ನೆಂಜು ಮತ್ತೆ ಅದನ್ನು ಚೆನ್ನಾಗಿ ತೊಳೆದು ಒಂದು ಮಿಕ್ಸರ್ ಜಾರ್ಗೆ ನೆನೆಸಿರುವಂತಹ ಅಕ್ಕಿ, ಒಂದು 4 ಏಲಕ್ಕಿ ಹಾಕಿ ತುಂಬ ನುಣ್ಣಗೆ ರುಬ್ಕೊಳ್ಳವು. ಜಾಸ್ತಿ ನುಣ್ಣಗಾಗವು, ಅದರಷ್ಟೇ ಚಲೋ ಆಗ್ತು. ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೆಂಜಿ. ಈಗ ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡು ಅದಕ್ಕೆ ನಾನು ರುಬ್ಬಿರುವಂತಹ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೆ. ಸ್ವಲ್ಪ ಜಾಸ್ತಿನೇ ಇದಕ್ಕೆ ನೀರು ಹಾಕೋಕ್ಕಾಗ್ತು. ಅಂದರೆ ತೆಳ್ಳವು ಮಾಡ್ತೀವಲ್ಲ, ಆ ಹಿಟ್ಟಿನಕ್ಕಿಂತನೂ ಇನ್ನೂ ಜಾಸ್ತಿ ತೆಳ್ಳಗಿದ್ರೆ ಚಲೋ ಆಗ್ತು. ಗಂಟು ಗಂಟಾಗಿ ಆಗ್ತಿಲ್ಲ ನಾವು ಮಿಕ್ಸ್ ಮಾಡಿದವಾಗ, ಕಾಸ್ದವಾಗ ಗಂಟಾಗ್ತಿಲ್ಲ. ಸೊ ಜಾಸ್ತಿ ನೀರು ಹಾಕಿ ತೆಳ್ಳಗೆ ಮಾಡಿ ಚೆನ್ನಾಗಿ ಕಾಸ್ಕೊಳ್ಳವು. ಈಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೆ ನಾನು. ಒಂದು 1/4 ಸ್ಪೂನ್ ಉಪ್ಪು ಹಾಕಿದ್ರೆ ಸಾಕಾಗ್ತು. ಒಂದು 2 ಕಪ್ನಷ್ಟು ಬೆಲ್ಲ ಹಾಕ್ತಾಯಿದ್ದೆ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕಾಯಿಸವು. ಒಂದು 10ರಿಂದ 15 ನಿಮಿಷ ಬೇಕಾಗ್ತು ಕಾಯಿಸಲೆ. ಈಗ ಚೆನ್ನಾಗಿ ಮಿಕ್ಸ್ ಆಜು ಸ್ಟೋವ್ ಆನ್ ಮಾಡಿಕೊಂಡು ಕಾಯಿಸವು. ಸ್ವಲ್ಪ ಸಣ್ಣ ಉರಿಲಿಟ್ಕೊಂಡು ಕಾಯಿಸಿ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರ್ತು. ಸೊ ಇವಾಗ ನಿಧಾನಕ್ಕೆ ಕಾಯಿಸ್ತಾ ಇರವು. ಇದು ತುಂಬ ಆರೋಗ್ಯಕರವಾದ ತಿಂಡಿ. ಹವ್ಯಕರ ತಿಂಡಿ ಅಂದರೂ ತಪ್ಪಿಲ್ಲ. ಹವ್ಯಕರೇ ಜಾಸ್ತಿ ಈ ತಿಂಡಿನ ಮಾಡ್ತಾ. ಮಳೆಗಾಲದಲ್ಲಿ ಅರಿಶಿನ ಎಲೆ ರಾಶಿ ಚಿಗುರ್ತಾ ಇರ್ತು. ಈ ಅರಿಶಿನ ಎಲೆನ ಮಳೆಗಾಲದಲ್ಲಿ ತಿಂದರೆ ತುಂಬ ಒಳ್ಳೆಯದು. ನಮಗೆ ಕಾಲಿಗೆಲ್ಲ ನಂಜಾಗ್ತಾ ಇರ್ತು ಮಳೆಗಾಲದಲ್ಲಿ, ಅದನ್ನೆಲ್ಲ ಶಮನ ಮಾಡ್ತು. ಅರಿಶಿನ ಎಲೆನ ಹಾಗೇ ಪದಾರ್ಥದಲ್ಲಿ ಯೂಸ್ ಮಾಡಲಾಗ್ತಿಲ್ಲ, ತುಂಬ ಕಟು ವಾಸನೆ ಇರ್ತು. ಅದಕ್ಕೆ ಈ ಥರ ಕಡುಬು ಮಾಡ್ಕೊಂಡು ತಿಂದರೆ ನಾವು ಅರಿಶಿನ ಎಲೆನ ಇಂಡೈರೆಕ್ಟಾಗಿ ತಿಂದಂಗೆ ಆಗ್ತು. ಇವಾಗ ಚೆನ್ನಾಗಿ ಕಾದು ಈಗ ಒಂದು ಕಪ್ನಷ್ಟು ತೆಂಗಿನ ತುರಿನ ಹಾಕ್ಕೆಂಜಿ. ಹಸಿ ತೆಂಗಿನ ತುರಿ ಆದರೆ ಚೆನ್ನಾಗಿರ್ತು, ಒಣಗಿದ್ದಾದರೆ ಅಷ್ಟು ಚಲೋ ಆಗ್ತಿಲ್ಲ. ಈಗ ಒಂದು 1/4 ಕಪ್ಪಷ್ಟು ಬೆಲ್ಲ, ಅಂದರೆ ರುಚಿಗೆ ತಕ್ಕಷ್ಟು ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ, ಚೆನ್ನಾಗಿ ಕಲಸಿಟ್ಕೊಳ್ಳಿ. ಈಗ ಅರಿಶಿನ ಎಲೆನ ನಾನು ನೀಟಾಗಿ ಕ್ಲೀನಾಗಿ ತೊಳೆದಿಟ್ಕಂಜಿ. ಇದಕ್ಕೆ ನಾವು ಮಾಡಿರುವಂತಹ ಮಿಶ್ರಣ ಏನಿದ್ದಲ್ಲಿ ಕಡುಬಿನ ಹಿಟ್ಟು, ಅದನ್ನು ಹಾಕಿ ತುಂಬ ತೆಳುವಾಗಿ ಹಚ್ಚಿ. ಆವಾಗ ಕಡುಬು ತುಂಬ ಟೇಸ್ಟ್ ಆಗ್ತದೆ. ದಪ್ಪಗೆ ಹಚ್ಚಿದ್ರೆ ಒಳಗಡೆ ಚೆನ್ನಾಗಿ ಬೇಯ್ತಿಲ್ಲ, ಮತ್ತಷ್ಟು ಟೇಸ್ಟು ಆಗ್ತಿಲ್ಲ. ಸೊ ಈ ಥರ ತೆಳ್ಳಗೆ ಹಚ್ಗಳವು. ಈಗ ಇದಕ್ಕೆ ನಾವು ಕಲಸಿಟ್ಟಿರುವಂತಹ ಕಾಯಿ ಏನಿದ್ದು, ಬೆಲ್ಲ ಕಾಯಿ ಹಾಕಿ ಕಲಸಿದ್ವಲ್ಲಿ, ಅದನ್ನ ಹಾಕಿ ಗಟ್ಟಿಯಾಗಿ ಈ ಥರ ಫೋಲ್ಡ್ ಮಾಡವು, ಮಡಚವು. ಗಟ್ಟಿಯಾಗಿ ಮಡಚಿದ್ರೆ ತುಂಬ ಚೆನ್ನಾಗಾಗ್ತು. ಲೂಸ್ ಲೂಸಾಗಿ ಮಡಚಿದ್ರೆ ಅಷ್ಟು ಕಡುಬು ನೀಟಾಗಿ ಬತ್ತಿಲ್ಲ, ಚೆನ್ನಾಗಿ ಬೇಯ್ತು ಇಲ್ಲ. ಈ ಥರ ನೀಟಾಗಿ ಗಟ್ಟಿಯಾಗಿ ಮಾಡಿ ಮಡಚಿಡಿ. ಇದೇ ಥರ ನಾನು ಎಲ್ಲ ಎಲೆಗಳನ್ನು ಇದೇ ಥರ ಮಡಚಿ ಇಡ್ತಾಯಿದ್ದೆ. ನಾವು ರಾತ್ರಿಯೇ ಈ ಥರ ಕಡುಬು ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ಮಾಡಿ ತಿಂಡಿಗೂ ಕೂಡ ಈ ಕಡುಬನ್ನು ತಿನ್ಲಕ್ಕು. ನಮ್ಮನೇಲಂತೂ ನಮ್ಮ ಮನೆಯವ್ರಿಗೆ, ನನ್ನ ಮಕ್ಕಳಿಗೆಲ್ಲ ಈ ಕಡುಬು ಅಂದರೆ ತುಂಬ ಇಷ್ಟ. ನಾನು 15 ದಿನಕ್ಕೊಮ್ಮೆ ಈ ಥರ ಕಡುಬು ಮಾಡ್ತಾನೆ ಇರ್ತೀನಿ. ಬಾಳೆ ಎಲೆಲ್ಲಾದರೂ ಮಾಡ್ಲಕ್ಕು ಅಥವಾ ಗಂಟ್ಲೆ ಕೀಳೆ ಬತ್ತಲಿ Yellapuara ಕಡೆ, ಅದರಲ್ಲಾದರೂ ಮಾಡ್ಲಕ್ಕು ತುಂಬ ರುಚಿಯಾಗಿರ್ತು. ಈ ಅರಿಶಿನ ಎಲೆದಂತೂ ಅದರದ್ದೇ ಒಂದು ಘಮ ಇರ್ತು. ಆ ಘಮ ಈ ಕಡುಬಿನ ಜೊತೆಗೆ ಸೇರಿ ತುಂಬ ಅಂದರೆ ತುಂಬ ರುಚಿಯಾಗಿರ್ತು. ಈ ವಯಸ್ಸಾದವರಿಂದ ಮಕ್ಕಳವರೆಗೂ ತುಂಬ ಇಷ್ಟಪಡುವಂತಹ ತಿಂಡಿ ಇದು. ಮತ್ತು ಆರೋಗ್ಯಕರವಾದದ್ದು ಹೌದು. ನಾವೇನು ಕರಿಯೋದಿರ್ತಿಲ್ಲ ಅಥವಾ ಸಕ್ಕರೆ ಹಾಕೋದಿರ್ತಿಲ್ಲ, ಯಾವ ಎಂಥದ್ದನ್ನು ಬಳಸೋದಿರ್ತಿಲ್ಲ. ಇದು ಜಾಸ್ತಿ ತಿಂದ್ರೂ ನಮ್ಗೆ ಆರೋಗ್ಯಕ್ಕೇನು ಅಪಾಯ ಅಲ್ಲ. ಅದಕ್ಕೆ ತುಂಬ ಆರೋಗ್ಯಕರವಾದ ತಿಂಡಿ ಅಂತಲೇ ಹೇಳಕ್ಕು. ಈಗ ಎಲ್ಲನೂ ಮಡಚಾಜು. ನಾನು ಇಡ್ಲಿ ದಳ್ಳೆ ಅಥವಾ ಕಡುಬಿನ ದಳ್ಳೆಗೆ ಮೊದಲೇ ನೀರು ಹಾಕಿ ಇಟ್ಕೊಂಡಿದ್ದೆ. ಇವಾಗ ಎಲ್ಲ ಹಾಕಿಟ್ಟಿದ್ದೆ. ಇವಾಗ ಬೇಯಿಸಲಿಡೋಣ. ಒಂದು 3/4ರಿಂದ 50 ನಿಮಿಷದಷ್ಟು ಕಾಲ ಬೇಯಿಸೋಕ್ಕಾಗ್ತು. ಈಗ 50 ನಿಮಿಷ ಆಯ್ತು. ನಾವು ಬೆಂಜ ಹೇಳಿ ಚೆಕ್ ಮಾಡಿ ನೋಡೋಣ. ನೋಡಿ, ಈಗ ಚೆನ್ನಾಗಿ ಬೆಂಜು. ಇದನ್ನ ತೆಗೆದು ನಾವು ಸರ್ವ್ ಮಾಡೋಣ. ತುಪ್ಪದೊಂದಿಗೆ ಅಂತೂ ತುಂಬ ಚೆನ್ನಾಗಿರ್ತು. ಕೆಲವೊಂದು ಕಡೆ ಕಾಯಿ ಹಾಲು ಕೂಡ ಮಾಡ್ತಾ, ಕೆಲವೊಬ್ಬರು ಮೊಸರು ಕೂಡ ಹಾಕ್ಕೊಂಡು ತಿಂತ. ಬಿಸಿ ಬಿಸಿಯಾಗಿರುವಾಗಲೇ ತಿಂದರೆ ರಾಶಿ ರುಚಿ ಆಗ್ತು. ಆದಷ್ಟು ನಮ್ಮ ಹಳೆಯ ಸಾಂಪ್ರದಾಯಿಕ ತಿಂಡಿಗಳನ್ನು, ಈ ಥರ ಕಜ್ಜಾಯಗಳನ್ನು ಮಾಡ್ತಾ ಇಪ್ಪನ. ನಮ್ಮ ಮಕ್ಕಳಿಗೂ ಈ ಪರಿಚಯ ಎಲ್ಲ ಇರಲಿ. ಇದು ಆರೋಗ್ಯಕರವಾಗೂ ಇರ್ತು ಮತ್ತು ಆಯಾ ಹವಾಮಾನಕ್ಕೆ ತಕ್ಕಂಗೂ ಇರ್ತು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಸಪ್ತಸ್ವರ ಸೇವಾ ಸಂಸ್ಥೆಯವರಿಗೆ ಧನ್ಯವಾದಗಳು.